ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್. ನಾನು ayodhya ಗೆ ಹೋಗಿ ಬಂದ ನಂತರ ನನ್ನ ಕಾರ್ಯಕ್ರಮಕ್ಕೆ ಬಂದಂಥ ಕಾಮೆಂಟ್ಗಳನ್ನು ಗಮನಿಸ್ತಾ ಇದ್ದೆ. 99% ಜನ ನನಗೆ ಪ್ರೀತಿಯನ್ನೇ ತೋರಿಸಿದ್ದೀರಿ, ಆನಂದದಿಂದ ಹರಸಿದ್ದೀರಿ. ಆದರೆ ಕೆಲವರು ಮಾತ್ರ ಅದರಲ್ಲೂ ಕೊಂಕನ ಹುಡುಕ್ತಾ ಇದ್ದಾರೆ. ಅಂಥವರ ಪ್ರಶ್ನೆಗೆ ಉತ್ತರವನ್ನು ಕೊಡಲಿಲ್ಲ ಅಂದರೆ ಅವರ ಜನ್ಮ ಅಪೂರ್ಣ ಆಗಬೇಡತ್ತೆ. ಹಾಗಾಗಿ ಅಂಥವರ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇ ಪ್ರಶ್ನೆ, ಅಸರಫ್ ಅಶ್ರಫ್ ಅವ್ರು ಬರೀತಾರೆ, ಹುಟ್ಟುವಾಗ ಮಾತ್ರ ಮುಸಲ್ಮಾನ ಹುಡುಗಿ, ಹುಟ್ಟಿದ ಮೇಲೆ ಡ್ಯಾಶ್. ನಿಮ್ಮ ಬಿಟ್ಟ ಪದವನ್ನ ನಾನು ತುಂಬಿಸ್ತಾ ಇದ್ದೀನಿ. ಹೌದು, ನಾನು ಹುಟ್ಟುವಾಗ ಮಾತ್ರ ಮುಸಲ್ಮಾನ ಹುಡುಗಿ, ಹುಟ್ಟಿದ ಮೇಲೆ ನಾನೊಬ್ಬ ಹೆಮ್ಮೆಯ ಭಾರತೀಯಳು. ಇನ್ನು ಎರಡನೇ ಪ್ರಶ್ನೆ, ಹುಸೇನ್ ಜಮಾದಾರ್ ಅವರು ಬರೀತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮನುಷ್ಯ ದೇವರು ದೇವರಲ್ಲ, ಅಲ್ಲಾಹನೇ ದೇವರು ಅಂತ. ಸಹೋದರ, ನಿನಗೆ ಅಲ್ಲಾಹನೇ ದೇವರು ಆಯ್ತು, ಒಪ್ಕೊಳ್ಳೋಣ. ಆದರೆ ನಿನ್ನ ದೇವರನ್ನ ನೀನು ಮೆಚ್ಚುತ್ತಾ ಸನಾತನ ಧರ್ಮದ ದೇವರನ್ನ ಯಾಕೆ ಹೀಯಾಳಿಸ್ತಿ? ಅವ್ರ ಕಲ್ಲಲ್ಲೂ ಮಣ್ಣಲ್ಲೂ ನೀರಲ್ಲೂ ಮರ ಗಿಡಗಳಲ್ಲೂ ಸಕಲ ಜೀವ ಜಂತುಗಳಲ್ಲೂ ಕಣ ಕಣದಲ್ಲೂ ಅಣು ಅಣುವಲ್ಲೂ ಮನುಷ್ಯನಲ್ಲೂ ನನ್ನಲ್ಲೂ ನಿನ್ನಲ್ಲೂ ದೇವರನ್ನ ಕಾಣ್ತಾರೆ. ಅದಕ್ಕೆ ಅಲ್ಲಿ ವಸುದೈವ ಕುಟುಂಬಕಂ ಅನ್ನುವಂಥದ್ದು ಕಾಣಿಸುವಂಥದ್ದು. ಅಲ್ಲಿ kafeer ಅನ್ನುವಂಥದ್ದು ಇಲ್ಲ ಅಲ್ವಾ? ಅಷ್ಟೇ. ಇನ್ನು ಮೂರನೇ ಪ್ರಶ್ನೆ, ಖಾದರ್ ಪಟೇಲ್ ಅವರು ಹೇಳ್ತಾರೆ, ಮೊದಲು ಹುಟ್ಟಿದ್ದು islam ಅಂತ. ಖಾದರ್ ಬಾಯ್, ನಿನಗೆ ಶಿಕ್ಷಣದ ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ. islam ಹುಟ್ಟಿದ್ದು 1400 ವರ್ಷಗಳ ಹಿಂದೆ. ಸನಾತನ ಧರ್ಮಕ್ಕೆ ಲಕ್ಷಾಂತರ ವರ್ಷಗಳ ಇತಿಹಾಸ ಇದೆ. ನಾಸಾದವರೇ ಪ್ರಭು ಶ್ರೀರಾಮ 7000 ವರ್ಷಗಳ ಹಿಂದೆ ಜನಿಸಿದ್ದು ಅಂತ ಹೇಳಿದ್ದಾರೆ. ಆದ್ರೂ ಖಾದರ್ ಬಾಯ್, ನಿಮಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡಿ. ನಿಮಗೆ ಅರ್ಥ ಮಾಡಿಸೋಕೆ ಒಂದು ಸಿಂಪಲ್ ಉದಾಹರಣೆಯನ್ನು ಕೊಡ್ತೀನಿ ಕೇಳಿ.
ನಮ್ಮ bharat ದೇಶದ ನದಿಗಳ ಹೆಸರನ್ನ ಕೇಳಿದ್ದೀರಾ? ganga, yamuna, godavari, Saraswati, Kaveri, Tungabhadra, narmada, ಹೀಗೆ hindu ಹೆಣ್ಣು ಮಕ್ಕಳ ಹೆಸರಲ್ಲೇ ಇರುವಂಥದ್ದು. ಯಾವ ನದಿಯ ಹೆಸರು ಕೂಡ ನನಗಂತೂ ಫಾತಿಮಾ, ಶಬಾನಾ, ನಾಜಿಯಾ, ಮುಮ್ತಾಜ್, ಸಬೀನಾ, ಸಕೀನಾ ಅಂತ ಎಲ್ಲೂ ಇಲ್ಲ ಅಲ್ವಾ? ಇಷ್ಟು ಹೇಳಿದ ನಂತರಾನು ಖಾದರ್ ಬಾಯ್ ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಿಮ್ಮ ತಲೆಯಲ್ಲಿ ತುಂಬಿದಂಥ ಶಿಕ್ಷಣ ಯಾವುದು ಅಂತ ನಮಗೆ ಅರ್ಥ ಆಗತ್ತೆ ಬಿಡಿ. ಇನ್ನು MD Jafar Sadiq ಬರೀತಾರೆ, ನಿಮ್ಮ ಧರ್ಮ ಮೊದಲು ಬಂದಿದ್ರೆ ಯಾಕೆ ಇಡೀ ವಿಶ್ವದಲ್ಲಿ ನಿಮ್ಮ ಸಂಖ್ಯೆ ಕಡಿಮೆ ಇದೆ? bharat ಬಿಟ್ಟು ಬೇರೆ ಕಡೆ ಯಾಕೆ ಇಲ್ಲ ನಿಮ್ಮ ಧರ್ಮ? ಯಾವುದು ಮೊದಲು ಹುಟ್ಟಿದ ಅನ್ನುವಂಥದ್ದನ್ನ ನಾನೀಗಾಗಲೇ ಖಾದರ್ ಬಾಯ್ಗೆ ಹೇಳಿದ್ದೀನಲ್ಲ, ಅದನ್ನು ಒಂದು ಸಾರಿ ನೋಡ್ಕೊಂಡ್ಬಿಡಿ ಜಾಫರ್ ಬಾಯ್. ಇನ್ನು bharat ಬಿಟ್ಟು ಬೇರೆ ಕಡೆ ಯಾಕೆ ನಿಮ್ಮ ಧರ್ಮ ಇಲ್ಲ ಅಂತ ಕೇಳಿದ್ದೀರಾ ಅಲ್ವಾ? ಭಾರತದ ಜೊತೆಗೆ Pakistan, Bangladesh, Indonesia, Burma, Afghanistan, Myanmar, Bhutan, Maldives, Sri Lanka, Tibet ಇವೆಲ್ಲವೂ ಕೂಡ hindu ದೇಶಗಳೇ ಆಗಿದ್ವು. ಅದನ್ನು ಅತಿಕ್ರಮಣ ಮಾಡಿ, ಸುಲಿಗೆ ಮಾಡಿ, ದಬ್ಬಾಳಿಕೆಯಿಂದ ಮತಾಂತರಗೊಳಿಸಿದ್ದು ನಿಮಗೆ ಗೊತ್ತಿಲ್ವಾ ಜಾಫರ್ ಭಾಯ್? ನಿಮಗೊಂದು ಉದಾಹರಣೆಯನ್ನ ಹೇಳ್ತೀನಿ ಕೇಳಿ. ಪರ್ಷಿಯಾ ಅನ್ನುವಂಥ ಒಂದು ದೇಶ ಇದೆ. ಅಲ್ಲಿ ಬಹುಸಂಖ್ಯಾತರಾಗಿ ಇದ್ದಂಥವರು ಪಾರ್ಸಿಗಳು. ಈಗ ಅಲ್ಲಿ ಒಬ್ಬನೇ ಒಬ್ಬ ಪಾರ್ಸಿ ಕೂಡ ಸಿಗೋದಿಲ್ಲ. ಈಗ ಅದು ಮುಸ್ಲಿಂ ರಾಷ್ಟ್ರ. ಆ್ಯಂಡ್ ಇದು ಹೇಗೆ ಆಯಿತು ಅಂತ ಬಿಡಿಸಿ ಹೇಳಬೇಕಾಗಿಲ್ಲ ಅಲ್ವಾ? ಕಾಶ್ಮೀರದಿಂದ ಹಿಂದೂಗಳನ್ನ ಕೆಲವರನ್ನ ಕೊಂದು ಕೆಲವರನ್ನ ಓಡಿಸಿದ ಹಾಗೆ ಪರ್ಷಿಯಾದಲ್ಲೂ ನಡೆದಿರುವಂಥದ್ದು ಅರ್ಥ ಆಗುತ್ತೆ ಅಲ್ವಾ? ಇನ್ನು ಮುಂದಿನ ಪ್ರಶ್ನೆ, ಮೊಹಮ್ಮದ್ ಅಲಿ ರಹುತ್ತಾರ್ ಅವರು ಹೇಳ್ತಾರೆ, ಬರೇ hindu ಮುಸ್ಲಿಂ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ.
ಮೊಹಮ್ಮದ್ ಅಲಿ ಬ್ರದರ್, ನಾನು ಸನಾತನ ಧರ್ಮದ ಅಧ್ಯಯನದಲ್ಲಿದ್ದೀನಿ. ನನಗಲ್ಲಿ ಯಾವ ಪುಸ್ತಕದಲ್ಲೂ ಕೂಡ ಈ ರೀತಿಯಾದಂಥ ಭಾಷೆ ಕಾಣಿಸ್ಲಿಲ್ಲ. ಇನ್ನು ನೀವು ಯಾವ ಪುಸ್ತಕವನ್ನು ಓದ್ತಾ ಇದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು ಹೇಳಿದ್ದೀರಾ ಹಿಂದೂ ಮುಸ್ಲಿಂ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಅಲ್ವಾ? ಹಿಂದೂ ಮುಸಲ್ಮಾನರ ನಡುವೆ ಒಂದು ಪ್ರೀತಿಯ ಸೇತುವೆ ಆಗೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ I am very very sorry Rahutar Bhai. ಮುಂದಿನ ಪ್ರಶ್ನೆ, Vigraha puja is not scientific. Surrender to your creator God. God has not wife, not children. God is one and only. ಅಂದರೆ ದೇವರಿಗೆ ಹೆಂಡತಿ ಮಕ್ಕಳಿರೋದಿಲ್ಲ, ದೇವರಂದ್ರೆ ಒಬ್ಬರೇ ಅಂತ ಹಾಗೇನೋ ಹೇಳ್ತಾ ಇದ್ದಾರೆ. ನೀವು ಪ್ರಾರ್ಥಿಸುವಂಥ ವಿಧಾನ ಕೆಲವರಿಗೆ ತಪ್ಪಾಗಿ ಕಾಣಬಹುದು. ಈಗ ನಿಮಗೆ ಅವರ ದೇವರಲ್ಲಿ ತಪ್ಪು ಕಾಣಿಸ್ತಾ ಇದೆ ಅಲ್ವಾ? ನಾನೊಂದು ಸಿಂಪಲ್ ಸೊಲ್ಯೂಷನ್ ಅನ್ನು ಕೊಡ್ತೀನಿ, ನಿಮ್ಮ ದೃಷ್ಟಿಯನ್ನ ಬದಲಾಯಿಸ್ಕೊಳ್ಳಿ. ಮುಂದಿನ ಕಮೆಂಟ್ ಫಾರೂಕ್ ಮೊಹಮ್ಮದ್ ಅವರು ಹೇಳ್ತಾರೆ, she is not Muslim, she is keeping Muslims name only. ಅಂದ್ರೆ ಈಕೆ ಮುಸಲ್ಮಾನಳಲ್ಲ, ಈಕೆ ಮುಸಲ್ಮಾನರ ಹೆಸರನ್ನ ಇಟ್ಟಿದ್ದಾಳೆ ಅಂತ. ಅದಕ್ಕೆ ನಾನು ಉತ್ತರ ಕೊಡೋದಕ್ಕಿಂತ ಹೆಚ್ಚಾಗಿ ನನ್ನ ನೆರೆಹೊರೆಯೊಬ್ರು ಅಣ್ಣ ಉತ್ತರಿಸಿದ್ದಾರೆ. ಮಿಥುನ್ ಅತ್ಯಾಡಿ ಅವರು ಹೇಳಿದ್ದಾರೆ, she is our neighbour, she came from very good and cultured very humble Muslim family ಅಂತ. ಅಂದ್ರೆ ಮುಮ್ತಾಜ್ ಒಂದು ಸಭ್ಯ ಕುಟುಂಬದಿಂದ ಬಂದಿದ್ದಾಳೆ ಅಂತ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನಾನೇನು ಉತ್ತರಿಸಬೇಕಾಗಿಲ್ಲ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ಕಮೆಂಟ್ ಹರುಣ್ ರಶೀದ್ ಹಿಲಾಲ್ ಅವರು ಬರೀತಾರೆ, ಬಹಳ ಉದ್ದವಾಗಿ ಬರೆದಿದ್ದಾರೆ. There are so many temples in India. Ram temple in Ayodhya is a different temple from all of that. It's symbol of hatred, symbol of division of human minds, colour is symbol of hatred, etcetera etcetera ಬರೆದಿದ್ದಾರೆ. ರಶೀದ್ ಅಣ್ಣ, ಇದು ರಾಮ ಮಂದಿರ, ನೀವಿದನ್ನ ದ್ವೇಷದ ಮಂದಿರ ಅಂತ ಹೇಳ್ತಾ ಇದ್ದೀರಿ. 1992ರ ಬಾಬ್ರಿ ಮಸೀದಿಯ ಧ್ವಂಸ ನಿಮಗೆ ನೋವನ್ನ ಕೊಟ್ಟಿರಬಹುದು, ಆದ್ರೆ ayodhya ರಾಮನ ಜನ್ಮಸ್ಥಾನದ ದೇವಾಲಯವನ್ನ ಫಿರಂಗಿಯಿಂದ ಉಡಾಯಿಸಿ ಅಲ್ಲಿ ಬಾಬರ್ ಮಸೀದಿಯನ್ನ ಕಟ್ಟಿದ್ನಲ್ವಾ, ಅಲ್ಲಿಂದ ಇಲ್ಲಿಯವರೆಗೆ ಆ 500 ವರ್ಷಗಳ ಕಾಲ ಹಿಂದೂಗಳದೆಷ್ಟು ನೋವನ್ನ ಅನುಭವಿಸಿರಬಹುದು. ಆ ಸತ್ಯವನ್ನ ಒಂದು ಬಾರಿ ಅರ್ಥ ಮಾಡ್ಕೊಳ್ಳಿ.
ಇನ್ನು ಹೇಳಿದ್ದೀರಾ, when the chant of Jai Shri Ram rises from here, what you hear and see in the mind is destroying the birds of Asura carrying weapons, making Jai Shri Rama murder cry ಅಂತ. ಅಂದ್ರೆ ಜೈ ಶ್ರೀರಾಮ್ ಹಿಂಸೆಯ ದ್ಯೋತಕ ಅಂತ ಹೇಳ್ತಾ ಇದ್ದಾರೆ. ಕನ್ಹಯ್ಯ ಲಾಲ್ನಂತಹ ಅದೆಷ್ಟೋ ಹಿಂದೂಗಳನ್ನ ಕೊಂದಾಗ ಕಸಬ್ನಿಂದ ಹಿಡಿದು ಅದೆಷ್ಟೋ ಭಯೋತ್ಪಾದಕರು ಬಾಂಬ್ ಅಥವಾ ಗುಂಡಿನ ದಾಳಿಯನ್ನ ಮಾಡಿದಾಗ ಅವರ ಬಾಯಲ್ಲಿ ಬರುವಂಥದ್ದು ಜೈ ಶ್ರೀರಾಮ್ ಅಲ್ಲ ರಶೀದ್ ಭಾಯ್. ಉಳಿದದ್ದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಮುಂದಿನ ಕಮೆಂಟ್, ಆತಿಕುರ್ ರೆಹಮಾನ್ ಮೋಟೋರ್ ಹೇಳ್ತಾರೆ, ಫೇಮಸ್ ಆಗೋ ನಾಟಕ ಇವಳುದು ಅಂತ. ಇಷ್ಟು ದಿನ ಎಷ್ಟೋ ಮೀಡಿಯಾಗಳು ಹಿಂದೂಗಳನ್ನ ಆಂಕರ್ ಆಗಿಟ್ಕೊಂಡು ಹಿಂದೂಗಳನ್ನೇ ತೆಗಳುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾಗ, ಈಗ ವಾರ್ತಾ ಭಾರತಿಯು ಸೇರಿ ಮಾಡ್ತಾ ಇರುವಂತಹ ನಾಟಕವನ್ನ ನೀವೆಲ್ಲರೂ ಸೇರಿ ಎಂಜಾಯ್ ಮಾಡ್ತಾ ಇದ್ದೀರಲ್ವಾ, ಮಾಡಿದ್ದೀರಲ್ವಾ? ಈಗ ನಾನು ಸತ್ಯವನ್ನ ಹೇಳ್ತಾ ಇದ್ರೆ ಅದನ್ನ ಕೇಳಿ ನಿಮಗೆ ಉರಿತಾ ಇದೆ ಅಲ್ವಾ? ಉರಿತಾ ಇದ್ರೆ ಸ್ವಲ್ಪ ಉರಿಲಿ ಅಲ್ವಾ? ಇನ್ನು ಮುಂದಿನ ಪ್ರಶ್ನೆ, ಆಸಿಫ್ ಅವರು ಹೇಳ್ತಾರೆ, Rama is not God, Rama is man of made ಅಂತ. ಪ್ರಭು ಶ್ರೀರಾಮ ದೇವರಲ್ಲ, ಮನುಷ್ಯ ಮಾಡಿರುವಂಥದ್ದು ಅಂತ ಹೇಳ್ತಾರೆ. ಇದಕ್ಕೆ ನಾನು ಉತ್ತರಿಸೋದಕ್ಕೆ ಹೋಗಲ್ಲ. ಇತ್ತೀಚೆಗೆ ಅಜಿತ್ ಹನುಮಕ್ಕನವರವರು ರಜಾಕ್ಗೆ ಒಂದು ಮಾತನ್ನ ಹೇಳ್ತಾರೆ, ಊರ್ ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ ಅಂತ.
ನಾನು ಹುಬ್ಬಳ್ಳಿ, ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಊರ್ ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ.
ಇದು ನಿನಗೂ ಅಪ್ಲೈ ಆಗತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬರ್ನಾಲ್ ಕೂಡ ಅಪ್ಲೈ ಮಾಡ್ಕೋಬೋದು. ಇನ್ನು ಮುಂದಿನ ಪ್ರಶ್ನೆ, ಸಾದಿಕ್ ಅವರು ಹೇಳ್ತಾರೆ, ಇಬ್ರು ತಲೆ ಹಿಡ್ಕ ನ್ಯೂಸ್ ಚಾನಲ್ ಅಂತ. ವಾರ್ತಾ ಭಾರತಿಯನ್ನ ಮೆಚ್ಚುವವರು ಉಳಿದ ನ್ಯೂಸ್ ಚಾನೆಲ್ಗಳ ಬಗ್ಗೆ ಹೇಗೆ ತಾನೇ ಗೌರವವನ್ನ ಬೆಳೆಸ್ಕೊಂಡಾರು ಅಲ್ವಾ? ಮುಂದಿನ ಕಮೆಂಟ್, ನಸ್ರಾನುಚ್ ಅವರು ಹೇಳ್ತಾರೆ, ಇನ್ಶಾ ಅಲ್ಲಾ ಕುರ್ಆನ್ ಅರ್ಥ ಮಾಡಿ ಓದು ಮುಮ್ತಾಜ್, ಅಲ್ಲಾಹು ಅಕ್ಬರ್.
ಬಹಳ ಚೆನ್ನಾಗಿ ಓದಿದ್ದೀನಿ, ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಈಗ ಸನಾತನ ಧರ್ಮದ ಅಧ್ಯಯನದಲ್ಲಿ ಇದ್ದೀನಿ. ನಿಮಗೆ ಉರ್ದು ಅಥವಾ ಅರೇಬಿಕ್ ಸರಿಯಾಗಿ ಅರ್ಥ ಆಗದೇ ಇದ್ದರೆ ಕುರ್ಆನನ್ನ ಕನ್ನಡದಲ್ಲಿ ಓದಿ ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ನನ್ನಲ್ಲಿ ಕಂಡಂತಹ ಬದಲಾವಣೆ ನಿಮ್ಮಲ್ಲೂ ಕಂಡ್ರೆ ದಯವಿಟ್ಟು ಆಶ್ಚರ್ಯ ಪಡಬೇಡಿ. ಇನ್ನು ಮುಂದಿನ ಕಾಮೆಂಟ್, ಮಮತಾ ಅನ್ನೋಳು ಮುಮ್ತಾಜ್ ಅನ್ನುವಂತಹ ಸ್ವಯಂ ಪ್ರೇರಿತ ಮುಸ್ಲಿಂ, ಇವಳಿಗೂ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ಸಂಬಂಧವಿಲ್ಲ, ಈಕೆ ಬಿಜೆಪಿಯ ಬಕೆಟ್ ಏಜೆಂಟ್ ಅಷ್ಟೇ ಅಂತ. ಇದಕ್ಕೆ ಬಹಳ ಸಲ ಉತ್ತರವನ್ನು ಕೊಟ್ಟಿದ್ದೀನಿ, ಕೊನೆಯ ಬಾರಿ ಉತ್ತರವನ್ನು ಕೊಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಮುಸಲ್ಮಾನರು ಮೋದಿಜಿಯ ಒಳ್ಳೆ ಕೆಲಸವನ್ನ ನೋಡಿ ಬಿಜೆಪಿಯಲ್ಲಿ ಗುರುತಿಸ್ಕೊಂಡ್ರೆ ಅವರು ಮುಸಲ್ಮಾನರಲ್ಲ. ಇಫ್ತಾರ್ ಪಾರ್ಟಿಗೆ ಬಂದು ನಾಟಕಕ್ಕೋಸ್ಕರ ಟೋಪಿಯನ್ನು ಹಾಕುವಂತಹ ರಾಜಕಾರಣಿಗಳಿಗೆ ಯಾರು ಓಟ್ ಹಾಕ್ತಾರಲ್ಲ ಅವರು ಮಾತ್ರ ಮುಸಲ್ಮಾನರು. ನಿಮ್ಮ ಪ್ರಕಾರ ಹಾಗಾದ್ರೆ ಅಬ್ದುಲ್ ಕಲಾಂಜಿ ಕೂಡ ಮುಸಲ್ಮಾನರಲ್ಲ, Am I right? ಇನ್ನು MD Rafi Momin ಅವರು ಹೇಳ್ತಾರೆ, ಅಣ್ಣ ತಂಗಿ ಮಿಂಡ್ರಿ ಮಕ್ಕಳು, ಅವಳು ಮುಮ್ತಾಜ್ ಅಲ್ಲ, ಅವಳ ಹೆಸರು ಮಮತಾ, ಫೀಲಿಂಗ್ ಮಿಸ್ಟೇಕ್ ಆಗಿದೆ, ಇನ್ನೊಂದಷ್ಟು ಎಕ್ಸೆಟ್ರಾ ಎಕ್ಸೆಟ್ರಾ ಬರೀತಾರೆ. ಫೀಲಿಂಗ್ ಮಿಸ್ಟೇಕ್ ಆಗಿರೋದು ಅಲ್ಲ ತಮ್ಮ, ನಿಂದು ಮ್ಯಾನುಫ್ಯಾಕ್ಚರ್ ಮಿಸ್ಟೇಕ್ ಆಗಿದೆ. ಆ್ಯಂಡ್ ಇನ್ನು ಉಳಿದಿರುವಂಥದ್ದಕ್ಕೆ ನನ್ನಿಂದ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ಇನ್ನೂ ತುಂಬ ಕೆಟ್ಟ ಕಾಮೆಂಟ್ಸ್ಗಳು ಬರತ್ವೆ. ನಾನಂತೂ ತಲೆ ಕೆಡಿಸ್ಕೊಳ್ಳೋಳೆ ಅಲ್ಲ. ನಿಮ್ಮ ಕಾಮೆಂಟ್ಗಳು ಎಷ್ಟು ಕೆಟ್ಟದಾಗಿರುತ್ತೋ ಹಾಗೆಲ್ಲವೂ ಕೂಡ ನನಗೆ ಸನಾತನ ಧರ್ಮದ ಬಗ್ಗೆ ತಿಳಿಯುವಂಥ ಹಂಬಲ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನಿಮ್ಮ ಎಲ್ಲ ಕಾಮೆಂಟ್ಗಳಿಗೆ ಕೊನೆಯದಾಗಿ ಒಂದು ಉತ್ತರವನ್ನು ಕೊಡೋದಾದ್ರೆ, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ. ಸಾಧ್ಯ ಆದರೆ ಸನಾತನ ಧರ್ಮದ ಮಹತ್ವವನ್ನು ತಿಳ್ಕೊಳ್ಳಿ, ನಿಮ್ಮ ಜನ್ಮವನ್ನ ಪಾವನ ಮಾಡ್ಕೊಳ್ಳಿ. ಮತ್ಕರ್ಮ ಕೃನ್ಮತ್ ಪರಮೋ ಮದ್ ಭಕ್ತಃ ಸಂಗವರ್ಜಿತಃ ನಿರ್ವೈರಃ ಸರ್ವಭೂತೇಷು ಯಃ ಸ ಮಾಮೇತಿ ಪಾಂಡವ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.